ಹ್ಯಾಂಗ್ ಮಾಡ್ಬೇಕು ಸರ್, ಇಲ್ಲ ರೋಡಲ್ಲಿ ನಿಲ್ಸಿ ಎನ್ಕೌಂಟರ್ ಮಾಡ್ಬೇಕಷ್ಟೇ.
siddaramaiah ಅವರು ಕಣ್ ಮುಚ್ಕೊಂಡ್ ಕೂತಿದ್ದಾರೆ, ಅದಕ್ಕೆ yogiadhityanath ತರ ಎನ್ಕೌಂಟರ್ ಮಾಡಿ ಶೂಟ್ಔಟ್ ಮಾಡಿ ಹಾಕ್ಬೇಕಂತ.
We, we just want justice.
ನಾವು ವಿದ್ಯಾರ್ಥಿ ಪರಿಷತ್ ಇಡೀ ರಾಜ್ಯಾದ್ಯಂತ ಹೋರಾಟಕ್ಕೆ ಕರೆ ಕೊಟ್ಟಿದೆ. ಇದು ಒಂದು ವಾರಗಳ ಕಾಲ ನಡೆಯುತ್ತೆ. ಫಯಾಜ್ನ ಗಲ್ಲಿಗೇರಿಸ್ಬೇಕು, ಅಲ್ಲಿವರೆಗೂ ಕೂಡ ಇದು ನಿಲ್ಲಿಸಲ್ಲ. ವಿದ್ಯಾರ್ಥಿ ಪರಿಷತ್ ದೊಡ್ಡ ಮಟ್ಟದ ಹೋರಾಟ ತಾಂಡಿದೆ. ಯೂತ್ಸ್ ಲಕ್ಷಾಂತರ ಜನ ಇವತ್ತು ಬೀದಿಗಿಳಿದಿದ್ದಾರೆ. ಇದು ದೊಡ್ಡ ಪ್ರಮಾಣದ ಹೋರಾಟ, ಇದು ನಡೀತಾನೆ ಇರುತ್ತೆ ಇದೇ ರೀತಿ ಕಂಟಿನ್ಯೂ ಆಗಿ. ನ್ಯಾಯ ಬೇಕು ಅಷ್ಟೇ. neha ಅಂತ ಅಂತಕ್ಕಂಥ ಒಬ್ಬ ವಿದ್ಯಾರ್ಥಿನಿ ಮೇಲೆ ಹಲ್ಲೆ ಮಾಡ್ತಿರ್ತಕ್ಕಂಥ ದುರದೃಷ್ಟಕರ. lovejihadೇ ಕಾರಣ ಇದಕ್ಕೆ, lovejihadೇ ಕಾರಣ. ಚಾಕುನಲ್ಲಿ ಏಳು ಸರಿ ಚುಚ್ಚಿದ್ದಾರೆ ಅಂದ್ರೆ ಪ್ರೀತಿಗೆ ಪ್ರೇಮಕ್ಕೆ ಚುಚ್ಚೋದಿಲ್ಲ ಸರ್. ಪ್ರೇಮಕ್ಕೆ ಕರುಣೆ ಇದೆ, ಪ್ರೀತಿಗೆ ಕರುಣೆ ಇದೆ, ಪ್ರೀತಿಗೆ ಮಮಕಾರ ಇದೆ. ಯಾವತ್ತು ಚುಚ್ಚೋದಿಲ್ಲ. ಚಾಕುವಿಂದ ಚುಚ್ಚೋರು ಯಾರು ಅಂತಂದ್ರೆ love jihad ಮಾನಸಿಕತೆಯವರು.
ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಈ ವಿಡಿಯೋವನ್ನು ಮಾಡೋದಕ್ಕೆ ಮುಂಚೆ ಕ್ಷಮೆಯನ್ನು ಕೇಳ್ತಾ ಇದ್ದೀನಿ. ಯಾಕೆಂದರೆ ಈ ಒಂದು ವಿಡಿಯೋವನ್ನು ಮಾಡ್ತಿರೋ ಉದ್ದೇಶ ಏನಂದರೆ, ಸಮಾಜದಲ್ಲಿ ಕೆಲವೊಂದು ವಿಷಯಗಳನ್ನು ತಿಳಿಸಬೇಕಾಗತ್ತೆ. ಅದರಲ್ಲೂ ಬಹಳಷ್ಟು ಸಮಾಜಮುಖಿಯಾದಂಥ ಈ ತರಹದ ವಿಷಯಗಳು ಸಮಾಜದಲ್ಲಿ ಜನರಿಗೆ ತಿಳಿಸುವಂಥ ವಿಷಯಗಳನ್ನ ಈ ಒಂದು ವಿಡಿಯೋ ಮಾಡೋದಕ್ಕೆ ಲೇಟ್ ಆಗಿರೋದ್ರಿಂದ ಒಂದು ಕ್ಷಮೆಯನ್ನು ಕೇಳ್ತಾ ಈ ಒಂದು ವಿಷಯವನ್ನು ಹೇಳ್ತಾ ಹೋಗ್ತೀನಿ. ಹುಬ್ಬಳ್ಳಿ ನಗರದಲ್ಲಿ ಅತ್ಯಂತ ಘೋರ ಘಟನೆಗೆ ಸಾಕ್ಷಿಯಾಗಿದೆ ಹುಬ್ಬಳ್ಳಿ ನಗರ. ಈ ಘಟನೆಯಿಂದ ಹುಬ್ಬಳ್ಳಿ ಮಾತ್ರ ಅಲ್ಲ, ಇಡೀ ಕರ್ನಾಟಕನೇ ಬೆಚ್ಚಿ ಬಿದ್ದಿದೆ. ಅದು ಹಾಡ ಹಗಲೇ ಜನ ಓಡಾಡುವಂತಹ ಸಂದರ್ಭದಲ್ಲಿ ಸಂಜೆ ಐದು ಗಂಟೆ ವೇಳೆಗೆ ಹುಬ್ಬಳ್ಳಿಯ ಕಾಂಗ್ರೆಸ್ ಕಾರ್ಪೊರೇಟರ್, ಸರಿಯಾಗಿ ಕೇಳಿಸ್ಕೊಳ್ಳಿ, ಹುಬ್ಬಳ್ಳಿಯ ಕಾಂಗ್ರೆಸ್ ಕಾರ್ಪೊರೇಟರ್ ಮಗಳ ಪ್ರಯಾಣವನ್ನು ಅತ್ಯಂತ ಭೀಕರವಾಗಿ ತೆಗೆಯಲಾಗಿದೆ. ಇದು ಯಾರಪ್ಪ ಮಾಡಿದ್ದು ಅಂತ ನೋಡೋದಾದರೆ, ಫಯಾಜ್ ಅನ್ನುವಂತಹ ಒಬ್ಬ ಯುವಕ nehahiremath ಎನ್ನುವಂತಹ ಇಪ್ಪತ್ತ್ಮೂರು ವರ್ಷದ ಯುವತಿಯನ್ನು ಅತ್ಯಂತ ಭೀಕರವಾಗಿ ಪ್ರಾಣ ತೆಗೆದಿದ್ದಾನೆ. ಏನಿದು ಘಟನೆ ಹಾಗಾದರೆ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ ಗೆಳೆಯರೆ. ಈ ಘಟನೆ ನಡೆದದ್ದು ಹುಬ್ಬಳ್ಳಿಯ ಪ್ರತಿಷ್ಠಿತ ಕಾಲೇಜು bvb ಕಾಲೇಜಿನಲ್ಲಿ. ಈ bvb ಕಾಲೇಜಿನಲ್ಲಿ ಕಾಂಗ್ರೆಸ್ ಕಾರ್ಪೊರೇಟರ್ ನಿರಂಜನ್ ಹಿರೇಮಠ್ ಅನ್ನುವರ ಮಗಳು neha Hiremath ಎಂ ಸಿ ಎಯನ್ನು ಮಾಡ್ತಾ ಇರ್ತಾರೆ. ಹೆಚ್ಚು ಕಮ್ಮಿ ಎರಡು ತಿಂಗಳಿಂದ ಅವರು ಕಾಲೇಜಿಗೆ ಬಂದಿರಲಿಲ್ಲ. ಕಾರಣ ಏನಪ್ಪ ಅಂದರೆ ಪ್ರಾಣ ಬೆದರಿಕೆ ಇದೆ ಅಂತ ಪೋಷಕರು ಹೇಳಿದ್ರಂತೆ ಇದಕ್ಕೆ ಮುಂಚೆನೇ ಕಾಲೇಜು ಆಡಳಿತ ಮಂಡಳಿಗೆ. ಅದು ಯಾವ ರೀತಿಯ ಪ್ರಾಣ ಬೆದರಿಕೆ ಅನ್ನೋದು ಗೊತ್ತಿರಲಿಲ್ಲ. ಆದರೆ ಪರೀಕ್ಷೆ ಇದ್ದ ಕಾರಣಕ್ಕೆ neha ಕಾಲೇಜಿಗೆ ಹೋಗಿದ್ದರು ಮೊನ್ನೆ ಅಷ್ಟೇ. ಈ ಯಾಕೆ neha ಕಾಲೇಜಿಗೆ ಬಂದಿದ್ರು? ಪರೀಕ್ಷೆ ಇದ್ದಾಗ ಎಕ್ಸಾಮ್ ಮುಗಿಸಿ ಐದು ಗಂಟೆಗೆ ಸಂಜೆ ಏನು ಕಾಲೇಜಿಂದ ಹೊರಗಡೆ ಬರಬೇಕು. ಹೊರಗಡೆ ಅವರ ತಾಯಿ ಕೂಡ ಕಾರಿನಲ್ಲಿ ಕಾಯ್ತಾ ಇರ್ತಾರೆ ಮಗಳನ್ನು ಕರ್ಕೊಂಡು ಹೋಗೋದಕ್ಕೆ ಅಂತ. ಆದರೆ ಐದು ಗಂಟೆಗೆ ಕಾಲೇಜಿಂದ ಹೊರಡಬೇಕಿತ್ತು. ಕಾಯ್ತಾ ತಾಯಿ ಕಾಯ್ತಾ ಇದ್ದಂಥ ಸಂದರ್ಭದಲ್ಲಿ, ಇದೇ ಸಂದರ್ಭದಲ್ಲಿ ಕಾಲೇಜಿನ ಹೆಚ್ಚುವರಿ ಕೊಠಡಿ ಏನಿರುತ್ತೆ ಅಲ್ಲಿ ಮಾಸ್ಕ್ ಧರಿಸಿದ್ದಂಥ ಓರ್ವ ಓರ್ವ ಯುವಕ ಇದ್ದಕ್ಕಿದ್ದಂತೆ ಅಲ್ಲಿ ಬರ್ತಾನೆ. ಕೈಯಲ್ಲಿ ಚಾಕು ಹಿಡ್ಕೊಂಡು ಬಂದ ಯುವಕ nehahiremath ಮುಂದೆ ಹೋಗ್ತಿದ್ದಂತೆ ಹಿಂದೆಯಿಂದ ಯಾರೂ ಯೋಚನೆಯೇ ಮಾಡಿರೋಕ್ಕಾಗಲ್ಲ, ಯಾರೂ ಊಹೆನೂ ಮಾಡಿರೋಕ್ಕಾಗಲ್ಲ, ಆ ರೀತಿಯಾಗಿ ಒಂಬತ್ತರಿಂದ ಹತ್ತು ಬಾರಿ ಹಿಂದೆಯಿಂದ ಚಾಕುವಿನಿಂದ ಇರಿತಾನೆ.
neha ರಕ್ತದ ಮಡುವಿನಲ್ಲೂ ಕೂಡ ಬೀಳ್ತಾರೆ. ತಕ್ಷಣ ಆಸ್ಪತ್ರೆಗೆ ದಾಖಲಿಸ ದಾಖಲಿಸಲಾಗುತ್ತೆ. ಆದರೆ ಪ್ರಾಣ ಉಳಿಯೋದಿಲ್ಲ. ಚಾಕು ಇರಿದವನನ್ನು ಫಯಾಜ್ ಅಂತ ಗುರುತಿಸಲಾಯಿತು. ಆದರೆ ಅದೇ ಕಾಲೇಜಿನಲ್ಲಿ ಅವನು ಬಿ ಸಿ ಎ ಓದ್ತಿದ್ದ ಅಂತ ಕೂಡ ಹೇಳ್ತಾ ಇದ್ದಾರೆ. ಆದರೆ ಕಾಡ ಈ ಕಾಲೇಜಿನ ಆಡಳಿತ ಮಂಡಳಿ ಏನಿದೆ ಅದು ಮೊದಲಿಗೆ ಹೇಳ್ತು, ಈ ಈತ ಏನಿದ್ದಾನೆ ಫಯಾಜ್, ಇವನು ನಮ್ಮ ಕಾಲೇಜಿನವನಲ್ಲ, ಇವನು ಹೊರಗಡೆಯವನು ಅಂತ. ಆದರೆ ಕೊನೆಗೆ ತಿಳಿದು ಬಂದಿದ್ದೇನೆಂದರೆ ಅವನು ಅದೇ ಕಾಲೇಜಿನಲ್ಲಿ ಓದ್ತಾ ಇದ್ದ. ಈ ಫಯಾಜ್ ಅನ್ನುವಂತಹ ಮೂರ್ಖ, ದುರುಳ ಹಾಗೆ ಹಂತಕ ಏನಿದ್ದಾನೆ, ಈತ ಮಾಡಿದ್ದು ಬಾಳಿ ಬದುಕಬೇಕಾಗಿದ್ದಂತಹ ಇಪ್ಪತ್ತು ಮೂರು ವರ್ಷದ ಒಂದು ಯುವತಿಯನ್ನು ಪ್ರಾಣವನ್ನೇ ತೆಗೆದುಬಿಟ್ಟ. ಆದರೆ ಇಲ್ಲಿ ಕಾರಣವನ್ನು ಹುಡುಕಿಕೊಂಡು ಹೋದಾಗ ನಮಗೆ ಸಿಕ್ಕಿರೋದೇನೆಂದರೆ, ಅವನು ಆ ಯುವತಿಯನ್ನು ಪ್ರೀತಿಸ್ತಿದ್ದ ಅನ್ನೋದು ಅವನು ಹೇಳ್ಕೊಂಡಿರುವಂಥದ್ದು. ಆದರೆ nehahiremath ಇವರ ಮನೆಯಲ್ಲಿ ಹೇಳ್ತಿರುವಂಥದ್ದು, ಇವನನ್ನು ನಮ್ಮ ಮಗಳು ಪ್ರೀತಿಸಿರಲಿಲ್ಲ, ಆದರೆ ಇದಕ್ಕೆ ಮೊದಲೇ ಇವರಿಗೆ ಪೋಷಕರಿಗೆ ಈ ವಿಷಯ ಗೊತ್ತಿತ್ತು. ಹಾಗಾಗಿ ಈ ಫಯಾಜ್ ಏನಿದ್ದಾನೆ ಇವನ ತಂದೆಯ ಹತ್ತಿರ ಕೂಡ ಈ ಏನು neha ತಂದೆ ಹೋಗಿ ಹೇಳಿದ್ರಂತೆ. ಅದನ್ನು ಫಯಾಜ್ ಅವರ ತಂದೆಯೇ ಹೇಳಿದ್ದಾರೆ. ಹಾಗಾಗಿ ಅದನ್ನು ನಾವು ನಂಬಲೇಬೇಕಾಗುತ್ತೆ. ಆದರೆ neha ಇವನನ್ನು ಪ್ರೀತಿಸಿರಲಿಲ್ಲ. ಹಾಗೆಯೇ ಈ ಹಂತಕ ಫಯಾಜ್ ತಂದೆ ಮಾತಾಡಿ, ನಾನು ಆರ್ಮಿಗೆ ಹೋಗಬೇಕು ಅಂದ್ಕೊಂಡಿದ್ರಂತೆ. ಈ ಹಂತಕ ಏನಿದ್ದಾನೆ ಫಯಾಜ್, ಈತನ ತಂದೆ ಮಾತಾಡಿದರು. ಮಾತಾಡಿ ಅವರು ಹೇಳ್ತಾರೆ, ಅವರು ಆರ್ಮಿಗೆ ಹೋಗಬೇಕಾಗಿತ್ತಂತೆ, ಅದು ಅವರು ಹೋಗೋದಕ್ಕಾಗಲಿಲ್ಲ, ಹಾಗಾಗಿ ಮಗನಾದರೂ ಹೋಗಲಿ ಅಂತ ಹೇಳಿಬಿಟ್ಟು ಅವನನ್ನು ಒಂದು ಅದಕ್ಕೆ ಬೇಕಾದ ತಯಾರಿಯನ್ನು ಮಾಡಿದ್ರಂತೆ. ಕಳೆದ ಆರು ವರ್ಷದಿಂದ ಅವರು ಹಾಗೆ ಅವರ ಹೆಂಡತಿ, ಅಂದರೆ ಫಯಾಜ್ನ ತಂದೆ, ಫಯಾಜ್ನ ತಂದೆಯ ಅಂದರೆ ಅವರ ಹೆಂಡತಿ, ಇವರಿಬ್ಬರು ಫಯಾಜ್ನ ಅಂದರೆ ಅಮ್ಮ, ಇವರಿಬ್ಬರು ಮನಸ್ತಾಪದಿಂದ ಬೇರೆ ಇದ್ದೇವೆ, ಮಕ್ಕಳಿಬ್ಬರು ಅವರ ತಾಯಿಯ ಜೊತೆಯೇ ಇದ್ದಾರೆ. ಒಂದು ಹೆಣ್ಣು ಮಗುವನ್ನು ಕೊಂದ ಇವನಿಗೆ ಕಾನೂನು ರೀತಿಯಲ್ಲಿ ಶಿಕ್ಷೆ ಆಗಲೇಬೇಕು ಅಂತ ಅವರು ಅವರ ತಂದೆ ಹೇಳ್ತಾರೆ. ಊರಿನಲ್ಲಿ ನನ್ನ ಹೆಸರು ಒಳ್ಳೆಯ ಅಭಿಪ್ರಾಯ ಇದೆ, ನನಗೆ ಒಳ್ಳೆಯ ಹೆಸರಿದೆ, ಬೇಕಾದರೆ ನೀವು ಊರಿನಲ್ಲಿ ಯಾರನ್ನಾದರೂ ಕೇಳಿ, ಅವನಿಗೆ ಅವನು ಮಾಡಿದ ತಪ್ಪಿಗೆ ಶಿಕ್ಷೆ ಆಗಲೇಬೇಕು, ನನ್ನ ಮಗಳಾದರೆ ಬೇರೆ ಅಲ್ಲ, ಹಾಗೆಯೇ ಅವರ ಮಗಳಾದರೆ ಬೇರೆ ಅಲ್ಲ. ಹಾಗೆಯೇ ಇಲ್ಲಿ ತಂದೆ ಕೂಡ ಅವ್ರನ್ನ ಅವನನ್ನು ಮಗನನ್ನು ಸಮರ್ಥಿಸಿಕೊಂಡಿಲ್ಲ. ಹಾಗೆಯೇ ಅಂಜುಮನ್ ಸಂಸ್ಥೆ ಏನಿದೆ, ಈ ಅಂಜುಮನ್ ಸಂಸ್ಥೆ ಕೂಡ ಇಂತಹ ಕೃತ್ಯಗಳನ್ನು ನಮ್ಮ ಸಂಸ್ಥೆ ಬೆಂಬಲಿಸುವುದಿಲ್ಲ, ನಾವು ಬೆಂಬಲಿಸಲ್ಲ, ಆತನಿಗೆ ಶಿಕ್ಷೆ ಆಗಬೇಕು ಅಂತ ಹೇಳಿಬಿಟ್ಟು ಹೇಳಿದ್ದಾರೆ. ಆದರೆ ಗೊತ್ತಿದೆಯಲ್ರಿ ನಮ್ಮ ರಾಜಕಾರಣಿಗಳ ಕತೆ, ನಮ್ಮದೆಲ್ಲಿಡೋದು ಅಂತ ಶುರು ಮಾಡಿದ್ದಾರೆ. ಅದರಲ್ಲೂ ಈ ಗೃಹ ಮಂತ್ರಿಗಳು ಹೇಳ್ತಾರೆ, ಇನ್ನೂ ತನಿಖೆ ನಡೀತಾ ಇರೋ ಸಂದರ್ಭದಲ್ಲೇ ಇದು lovejihad ಅಲ್ಲ, ಯಾಕೆಂದರೆ ಇಲ್ಲಿ ಬಂದಿರೋದು ಲವ್ ಮ್ಯಾಟ್ರ್ ಬಂದಿರೋದ್ರಿಂದ ಹುಡುಗಿ ಒಪ್ಕೊಂಡಿಲ್ಲ ಅಂತ ಹೇಳಿಬಿಟ್ಟು ಇಲ್ಲಿ ಲವ್ ಜಿಹಾದ್ನಿಂದ ಈ ಕೊಲೆ ಆಗಿದೆ ಅಂತ. ಆದರೆ ಇಲ್ಲಿ ನಮ್ಮ ಗೃಹ ಮಂತ್ರಿ ಜಿ ಪರಮೇಶ್ವರ್ ಅವರು ಅವರ ಕೆಲವೊಂದು ಸಿದ್ಧಾರ್ಥ ಕಾಲೇಜಿನಲ್ಲಿ ಹಿಂದಿನ ಹಿಂದೆ ನಡೆದಿರುವಂಥ ಕೆಲವೊಂದು ವಿಷಯಗಳನ್ನೇ ಮುಚ್ಚ ಮುಚ್ಚಾಕೊಂಡಿರ್ತಾರೆ. ಅವರ ನರ್ಸಿಂಗ್ ಕಾಲೇಜಿನಲ್ಲಿ ನಡೆದಿರುವಂಥದ್ದು, ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳು ಕೂಡ ಈಗಾಗಲೇ ಭಾಳಷ್ಟು ಸ್ಟೇಷನ್ಗಳಲ್ಲೂ ಕೂಡ ಇದೆ. ಅದನ್ನು ಬಿಟ್ಟಾಕಿ ಅದನ್ನು ಮುಂದೆ ಒಂದು ದಿನ ಹೇಳ್ತೀನಿ ಏನು ಕತೆಗಳು ಅದೆಲ್ಲ ಅಂತ.
ಇದು lovejihad ಅಲ್ಲ, ಅವರಿಬ್ಬರು ಪ್ರೀತಿಸ್ತಿದ್ರು. ಎಲ್ಲಿ ಪ್ರೀತಿಸ್ತಿದ್ರು ಅಂತ ಗೊತ್ತಿಲ್ಲ, ಪ್ರೀತಿಸ್ತಿದ್ರು ಅಂತ ಹೇಳ್ತಿದ್ದಾರೆ ಇವರು. ಹಾಗಾಗಿ ನನಗೆ ಅವ್ರು ಹೇಳಿರೋದ್ರಿಂದ ಒಂದು ಕ್ವಶನ್ನ ನಾನು ಗೃಹ ಮಂತ್ರಿಗಳನ್ನ ಕೇಳ್ತೀನಿ. ಗೃಹ ಮಂತ್ರಿಗಳಾಗಲಿ, ಈಗ ಸಿ ಎಮ್ ಅವರು ಕೂಡ ಅದೇ ಸ್ಟೇಟ್ಮೆಂಟಿಗೆ ಹತ್ತಿರ ಆಗಿರುವಂಥ ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ. ಓಕೆನಾ? ಇದು ಒಂದು ಏನಂದರೆ ಯಾವುದೋ ಒಂದು ಫ್ಯಾಮಿಲಿ ದ್ವೇಷದ ಕಾರಣದಿಂದ ಆಗಿರೋದು. ಎಲ್ಲೂ ಹೋದರೂ ಈ ಥರದ ಒಂದು ನಮ್ಮದನ್ನೇ ಎಲ್ಲಿಡೋದು ಅನ್ನೋದನ್ನು ಮಾತಾಡ್ತಾರೆ. ತನಿಖೆಯನ್ನು ಮಾಡೋದು ಪೊಲೀಸವರು ಹೇಗೆ ಈ ಥರ ಆದರೆ ಅಂತ ಗೊತ್ತಿಲ್ಲ. ಏಕೆಂದರೆ ನನಗೆ ಈ ಗೃಹ ಮಂತ್ರಿಗಳು ಮಾತಾಡಿದಾಗ ನನಗೆ ಅನಿಸೋದು, ಈ ಫಯಾಜ್ ಅನ್ನೋ ವ್ಯಕ್ತಿ ಏನಾದರೂ ಇದಕ್ಕೂ ಮುಂಚೆ ಹೋಗಿಬಿಟ್ಟು ನಮ್ಮ ಜಿ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ, ಗೃಹ ಮಂತ್ರಿಗಳಿಗೆ ಹೇಳಿಬಿಟ್ಟಿದ್ನ ಏನಾದರೂ, ನಾವಿಬ್ಬರು ಲವ್ ಮಾಡ್ತಿದ್ವಿ, ನಮಗೆ ಮದುವೆ ಮಾಡಿಸಿ, ಈ ಥರದ್ದು ಏನಾದರೂ ಹೇಳ್ಕೊಂಡಿದ್ನ ಏನೋ ಗೊತ್ತಿಲ್ಲ. ಇಲ್ಲ ಜಿ ಪರಮೇಶ್ವರ್ ಅವರಿಗೆ ಏನಾದರೂ ಈ ದುರುಳ ಏನಿದ್ದಾನೆ ಇವನು ಕೊಲೆ ಮಾಡಿದ ಮೇಲೆ ಏನಾದರೂ ಹೇಳಿ ಮಾತಾಡಿಬಿಟ್ಟಿದ್ನೋ ಗೊತ್ತಿಲ್ಲ. ಯಾಕೆಂದರೆ ಇವರು ಹೋಮ್ ಮಿನಿಸ್ಟರ್ ಆದವರು ಕ್ಲೀನ್ ಚಿಟ್ನ ಕೊಡ್ತಾಯಿದ್ದಾರೆ. ಇವರು ಕೊಟ್ಟ ಮೇಲೆ ಪಾಪ ಪೊಲೀಸ್ ಅವ್ರು ಏನ್ರಿ ಮಾಡ್ತಾರೆ? ಯಾವ ಆ್ಯಂಗಲಲ್ಲಿ ತಾನೇ ತನಿಖೆ ಮಾಡೋಕ್ಕಾಗತ್ತೆ ಹೇಳಿ? ಯಾವ ಆ್ಯಂಗಲ್ನಲ್ಲೂ ತನಿಖೆ ಮಾಡೋಕ್ಕಾಗಲ್ಲ. ನನಗೆ ಒಂದು ಪ್ರಶ್ನೆಯನ್ನು ಈ ರಾಜಕಾರಣಿಗಳನ್ನು ನಾನು ಓಪನ್ನಾಗಿ ಕೇಳ್ತೀನಿ, ದಯವಿಟ್ಟು ನಿಮ್ಮ ಉತ್ತರ ಇದ್ದರೆ ಹೇಳಿ. ನೀವು ಬಹಳಷ್ಟು ಯೋಗ್ಯರು ಅಂತ ಅಂದ್ಕೊಂಡಿದ್ವಿ, ಆದರೆ ಆ ರೀತಿಯ ದೊಡ್ಡ ಯೋಗ್ಯರೇನಲ್ಲ, ಯೋಗ್ಯರು ದೊಡ್ಡ ಯೋಗ್ಯ ಅಲ್ಲ, ಯೋಗ್ಯತೆಯೇ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಡಾಕ್ಟರ್ ಜಿ ಪರಮೇಶ್ವರ್ ಅವರೇ, ತಮ್ಮ ಮನೆಯಲ್ಲೂ ಕೂಡ ಇದೇ ರೀತಿಯಾದಂತಹ ಒಂದು ಯಾವುದಾದ್ರೂ ಘಟನೆ ನಡೆದರೆ ಇದೇ ತರಹದ ಉತ್ತರ ಬರ್ತಿತ್ತಾ ಅನ್ನೋದನ್ನು ಹೇಳಿ. ಒಂದು ಇಲ್ಲಿ ರಾಜಕಾರಣದ ರೀತಿಯಲ್ಲಿ ನೋಡಿದರೂ ಕೂಡ ಕಾರ್ಪೊರೇಟರು ನಿಮ್ಮವರೇ, ಅಂದರೆ ಕಾಂಗ್ರೆಸ್ಸಿನವರೇ. ಆದರೆ ಅವರ ಮಗಳಿಗೆ ಪ್ರಾಬ್ಲಮ್ ಆದಾಗ ಕೂಡ ಇದನ್ನು ನೀವು ಧರ್ಮದ ರಾಜಕಾರಣವನ್ನು ಮಾಡೋದಕ್ಕಾಗಿ ಇದನ್ನು ವಹಿಸ್ಕೊಂಡು ಮಾತಾಡೋದಕ್ಕೆ ಮತ್ತೆ ಹೋಗ್ತಾ ಇದ್ದೀರಿ. ಆದರೆ ನಾಳೆ ಒಂದು ದಿನ ನಿಮ್ಮ ಮನೆ ಮನೆಯಲ್ಲೂ ಕೂಡ ಈ ರೀತಿಯಾದಂತಹ ಘಟನೆ ನಡೆಯುತ್ತೆ. ಹಾಗಾಗಿ ಇಲ್ಲಿ ಹೇಳ್ತಿರೋದೇನೆಂದರೆ, ಇನ್ನೂ ಒಂದು ವಾರಗಳ ಕಾಲ ಏನು ಎ ಬಿ ವಿ ಪಿಯವರು ಏನು ಕರ್ನಾಟಕದಾದ್ಯಂತ ಒಂದು ಸ್ಟ್ರೈಕನ್ನು ನಡೆಸಬೇಕು ಅಂತ ಅಂದ್ಕೊಂಡಿದ್ದಾರೆ. ಹಾಗೆಯೇ ಈಗ ಎ ಬಿ ವಿ ಪಿಯಿಂದ ಬಂದಿರತಕ್ಕಂಥ ಬಹಳಷ್ಟು ವಿದ್ಯಾರ್ಥಿಗಳು ಹೇಳ್ತಿರೋದು, ಇಲ್ಲಿ ಇಂತಹ ಪರಮೇಶ್ವರರು ಬೇಕಾಗಿಲ್ಲ, ಏನು ಬೇಕಾಗಿಲ್ಲ, ಇಂತಹ ವ್ಯಕ್ತಿಗೆ ಈ ರೀತಿಯಾಗಿ ಕೊಲೆಯನ್ನು ಮಾಡುವಂತಹ ವ್ಯಕ್ತಿಗಳು ಯಾರೇ ಆಗಿರಲಿ, ಹೆಣ್ಣು ಮಕ್ಕಳನ್ನು ಕೊಲೆ ಮಾಡುವಂತಹ ವ್ಯಕ್ತಿಗಳು, ಅವರನ್ನು yogiadhityanath, ಉತ್ತರ ಪ್ರದೇಶದ ಸಿ ಎಂ yogiadhityanath ಅವರ ರೀತಿಯಾಗಿ ಎನ್ಕೌಂಟರ್ ಮಾಡಿ ಬಿಸಾಕಿ ಅಂತ ಹೇಳ್ತಿದ್ದಾರೆ. ಯಾಕೆ ಈ ವಿಷಯನ ಹೇಳ್ತಾರೆ ಅಂದರೆ, ಹೆಣ್ಣು ಮಕ್ಕಳು ಅದರಲ್ಲೂ ಹೇಳ್ತಾರೆ, ಹೆಣ್ಣು ಮಕ್ಕಳಿಗೆ ಪ್ರೊಟೆಕ್ಷನ್ ಇದೆಯಾ? ಏಕೆಂದರೆ ಸಿ ಎಂ ಹೇಳ್ತಾರೆ ಇಲ್ಲಿ ಕಾನೂನು ಸುವ್ಯವಸ್ಥೆ ತುಂಬ ಚೆನ್ನಾಗಿದೆ, ಇಲ್ಲಿ ಯಾವುದೇ ಒಂದು ಇದು ಏನು ಅಹಿತಕರ ಘಟನೆಗಳು ಅದು ಅವರವರ ವೈಯಕ್ತಿಕವಾಗಿ ನಡೆದಿರುತ್ತೆ ಅಂತ. ಆದರೆ ಇಲ್ಲಿ ನೋಡಿ, ನಮ್ಮ ದುರಾದೃಷ್ಟ ಏನು ಅಂದರೆ, yogiadhityanath ಏನು ಉತ್ತರ ಪ್ರದೇಶಕ್ಕೆ ಸಿ ಎಂ ಆದಮೇಲೆ ಏನೆಲ್ಲ ಕೆಲಸಗಳಾಗಿದೆ, ಅದು ಬೆಂಗ್ ಇಲ್ಲಿ ಕರ್ನಾಟಕದಲ್ಲಿ ಆಗಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ ಎಲ್ಲರೂ. ಒಂದು ನಿಮ್ಮ ಅನಿಸಿಕೆ ಏನು ಅಂತ ಅನ್ನೋದನ್ನು ತಿಳಿಸಿಕೊಡಿ ದಯವಿಟ್ಟು. ಈ ಒಂದು ಘಟನೆಯ ಬಗ್ಗೆ ಕಮೆಂಟ್ನಲ್ಲಿ ತಿಳಿಸಿ ನಿಮಗೇನನ್ನಿಸ್ತು ಅಂತ ಹೇಳಿಬಿಟ್ಟು. ಹಾಗೆಯೇ ಒಂದು ಈ ರೀತಿಯಾದಂಥ ಒಂದು ವಿಷಯಗಳನ್ನ ಬೇಗ ನಾನು ವೀಡಿಯೋ ಮಾಡಬೇಕಾಗಿತ್ತು, ಲೇಟಾಗಿದೆ, ದಯವಿಟ್ಟು ಕ್ಷಮೆ ಇರಲಿ ಅಂತ ಮತ್ತೊಮ್ಮೆ ಕೇಳ್ತಾ ಇದ್ದೀನಿ.